ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ಯೋಗೇಶ್ವರರ ಉಪದೇಶವೆಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಗೋವಿಂದ ಭುಜಗುಪ್ತಾಯಾಂ ದ್ವಾರವತ್ಯಾಂ ಕುರುದ್ವಹ ಅವಾತ್ಸೇನ್ ನಾರದೋ ಭೀಕ್ಷ್ಣಂ ಕೃಷ್ಣೋಪಾಸನ ಲಾಲಸಃ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಎಲೈ ಕುರುಶ್ರೇಷ್ಠನೇ, ಕೇಳು. ಶ್ರೀಕೃಷ್ಣನು ದ್ವಾರಕೆಯಲ್ಲಿ ವಾಸವಾಗಿದ್ದು ಅದನ್ನು ಸಂರಕ್ಷಿಸುತ್ತಿದ್ದಾಗ ಆತನ ಪರಮ ಭಕ್ತರಾದ ನಾರದ ಮಹರ್ಷಿಗಳು ಆ ಪ್ರಭುವಿನ ಬಳಿ ಕುಳಿತು ಆತನನ್ನು ಆರಾಧಿಸುವ ಉತ್ಕಟವಾದ ಇಚ್ಛೆಯಿಂದ ಅಲ್ಲಿಗೆ ಅಡಿಗಡಿಗೆ ಬರುತ್ತಿದ್ದರು. ಅಲ್ಲಿ ಬಹುಕಾಲ ಇರುತ್ತಿದ್ದರು. ಆತನ ಅಡಿದಾವರೆಗಳನ್ನು ಭಜಿಸುವವರಿಗೆ ಮೃತ್ಯುವಿನ ಭಯವಿಲ್ಲವು. ದೇವಶ್ರೇಷ್ಠರಿಗೂ ಆರಾಧ್ಯನಾದ ಸ್ವಾಮಿ ಅವನು. ಹೀಗಿರುವಾಗ ಎಲ್ಲೆಡೆಯಲ್ಲಿಯೂ ಮೃತ್ಯು ಭಯಕ್ಕೆ ಈಡಾಗಿರುವ ಯಾವ ಇಂದ್ರಿಯವಂತನೂ ತಾನೇ ಆತನ ಪಾದ ಕಮಲಗಳನ್ನು ಭಜಿಸದೇ ಇರುವನು. ಅತ್ಯಂತ ವಿವೇಕಿಯಾಗಿರಲಿ ಅಥವಾ ಕಡು ಮೂಢನೇ ಆಗಿರಲಿ, ತನ್ನ ಯಾವುದಾದರೂ ಇಂದ್ರಿಯದಿಂದ ಒಮ್ಮೆ ಅವುಗಳ ರುಚಿಯನ್ನು ಅನುಭವಿಸಿದ್ದರೂ ಆತನು ಅವುಗಳನ್ನು ಬಿಡಲಾರನು. ಇನ್ನು ಭಕ್ತಶ್ರೇಷ್ಠರು ಋಷಿಶ್ರೇಷ್ಠರು ಆದ ನಾರದರ ವಿಷಯದಲ್ಲಿ ಹೇಳತಕ್ಕದ್ದೇನಿದೆ? ದೇವರ್ಷಿಗಳು ಒಮ್ಮೆ ತನ್ನ ಮನೆಗೆ ದಯಮಾಡಿಸಿದಾಗ ವಸುದೇವನು ಅವರಿಗೆ ಪೂಜೆಯನ್ನು ಸಲ್ಲಿಸಿ ಅವರು ಸುಖವಾಗಿ ಕುಳಿತಿದ್ದಾಗ ನಮಸ್ಕಾರ ಮಾಡಿ ಅವರಲ್ಲಿ ಹೀಗೆ ವಿಜ್ಞಾಪಿಸಿದನು. ಪೂಜ್ಯರೇ, ನಿಮ್ಮಂತಹ ಮಹಾತ್ಮರು ತಾಪತ್ರಯಗಳಿಂದ ಪೀಡಿತರಾದ ನಮ್ಮ ಮನೆಗೆ ಬರುವುದು ತಮ್ಮ ನಮ್ಮ ಒಳ್ಳೆಯದಕ್ಕೋಸ್ಕರವೇ ಹೊರತು ಬೇರಾವುದಕ್ಕೂ ಅಲ್ಲ. ಇದರಲ್ಲಿ ನಿಮ್ಮ ಸ್ವಾರ್ಥವು ಕಿಂಚಿತ್ತೂ ಇಲ್ಲ. ತಂದೆ ತಾಯಿಗಳು ದೂರದೇಶದಿಂದ ತಮ್ಮ ಮಕ್ಕಳ ಬಳಿಗೆ ಬರುವುದು ಅವರ ಹಿತ ಮತ್ತು ಸಂತೋಷಗಳಿಗಾಗಿಯೇ ಅಲ್ಲವೇ? ಹಾಗೆಯೇ ಭಗವಂತನನ್ನು ಪಡೆಯುವುದಕ್ಕೆ ಮಾರ್ಗವಾಗಿರುವ ನಿಮ್ಮಂತಹವರು ನಮ್ಮಲ್ಲಿಗೆ ಪಾದಗಳನ್ನು ಬೆಳಗಿಸುವುದು ನಮ್ಮ ಶ್ರೇಯಸ್ಸಿಗಾಗಿಯೇ. ವಿಚಾರ ಮಾಡಿ ನೋಡಿದರೆ ದೇವತೆಗಳೂ ಕೂಡ ಸಂಪೂರ್ಣವಾಗಿ ಭಗವನ್ಮಯರಾಗಿರುವ ನಿಮ್ಮಂತಹ ಸಾಧುಗಳಿಗೆ ಸರಿಸಮಾನರಾಗಲಾರರು. ಏಕೆಂದರೆ ದೇವತೆಗಳು ಮಾಡುವ ಎಲ್ಲ ಕರ್ಮಗಳು ಯಾವಾಗಲೂ ಸುಖಕರವಾಗಿರಬೇಕು ಎಂಬ ನಿಯಮವಿಲ್ಲ. ಉದಾಹರಣೆಗೆ, ಇಂದ್ರನು ಸಸ್ಯಗಳಿಗೆ ಪೋಷಕವಾದ ಮಳೆಯನ್ನು ಕರೆದು ಲೋಕಕ್ಕೆ ಸುಖವನ್ನು ಉಂಟು ಮಾಡುವಂತೆಯೇ ಅತಿವೃಷ್ಟಿ ಅನಾವೃಷ್ಟಿಗಳ ಮೂಲಕ ಲೋಕಕ್ಕೆ ಪೀಡೆಯನ್ನು ಉಂಟು ಮಾಡುವನು. ಭೂತಾನಾಂ ದೇವಚರಿತಂ ದುಃಖಾಯ ಚ ಸುಖಾಯ ಚ ಸುಖಾಯೈವ ಹಿ ಸಾಧೂನಾಂ ತ್ವಾದೃಶಾಮಚ್ಯುತಾತ್ಮನಾಂ ಭಜಂತಿಯೇ ಯಥಾ ದೇವಾನ್ ದೇವಾ ಅಪಿ ತಥೈವ ತಾನ್ ಛಾಯೇವ ಕರ್ಮ ಸಚಿವ ಸಾಧವೋ ದೀನವತ್ಸಲಾಹ. ಇದಲ್ಲದೆ ದೇವತೆಗಳು ಕರ್ಮಕ್ಕೆ ಅಧೀನರಾಗಿಯೇ ಫಲವನ್ನು ಕೊಡುತ್ತಾರೆ. ತಮ್ಮನ್ನು ಯಾರು ಸೇವಿಸುತ್ತಾರೆಯೋ ಅವರ ಸೇವಾಕರ್ಮವನ್ನು ಗಮನಿಸಿ ನೆರಳಿನಂತೆ ಅದಕ್ಕೆ ತಕ್ಕಂತೆ ಮಾತ್ರ ಫಲವನ್ನು ಕೊಡುತ್ತಾರೆ. ಆದರೆ ನಿಮ್ಮಂತಹ ಸತ್ಪುರುಷರು ದೀನ ಜನರ ಕರ್ಮಾದಿಗಳನ್ನು ಪರಿಗಣಿಸದೆ ಸ್ವಾಭಾವಿಕವಾದ ದಯೆಯಿಂದಲೇ ಸಲಹುತ್ತೆ ಸಲಹುತ್ತಾರೆ.
ಮಹಾತ್ಮರೇ, ನಿಮ್ಮ ಶುಭವಾದ ಆಗಮನ ಮತ್ತು ದರ್ಶನಗಳಿಂದಲೇ ನಾವು ಕೃತಕೃತ್ಯರಾದೆವು. ಆದರೂ ನಮಗೆ ಭಾಗವತ ಧರ್ಮಗಳನ್ನು ಉಪದೇಶ ಮಾಡಬೇಕೆಂದು ಪ್ರಾರ್ಥಿಸುತ್ತೇವೆ. ಯಾವುದನ್ನು ಶ್ರದ್ಧೆಯಿಂದ ಕೇಳಿದರೆ ಮನುಷ್ಯನು ಎಲ್ಲ ಭಯಗಳ ದೆಸೆಯಿಂದಲೂ ಬಿಡುಗಡೆ ಹೊಂದುವನು, ಅಂತಹ ಪವಿತ್ರವಾದ ಭಾಗವತ ಧರ್ಮಗಳನ್ನು ನಮಗೆ ಬೋಧಿಸಿರಿ. ಮೋಕ್ಷಪ್ರದನಾದ ಸಾಕ್ಷಾತ್ ಭಗವಂತನೇ ನನಗೆ ಪುತ್ರನಾಗಿ ಹುಟ್ಟಿರುವುದೇನೋ ನಿಜವೇ. ಆದರೂ ನಾನು ದೇವನ ಮಾಯೆಯಿಂದ ಮೋಹಿತನಾಗಿ ಈ ಆತನನ್ನು ನೀನು ನನಗೆ ಪುತ್ರನಾಗಿ ಜನಿಸಬೇಕು ಎಂದು ಪ್ರಾರ್ಥಿಸಿದೇನೆ ಹೊರತು ಮುಕ್ತಿಯನ್ನು ದಯಪಾಲಿಸು ಎಂದು ಬೇಡಲಿಲ್ಲ. ಆದುದರಿಂದ ಎಲ್ಲೆಡೆಗಳಲ್ಲೂ ಭಯದಿಂದ ಕೂಡಿದ ಬಗೆ ಬಗೆಯ ವ್ಯಸನಗಳಿಂದ ತುಂಬಿರುವ ಈ ಸಂಸಾರವನ್ನು ಶೀಘ್ರವಾಗಿ ಮತ್ತು ಸುಲಭವಾಗಿ ಮಾಡುವ ಯಾವ ಉಪಾಯವುಂಟೋ ಅದನ್ನು ನನಗೆ ಉಪದೇಶಿಸುವ ಅನುಗ್ರಹ ಮಾಡಿ ಕಾಪಾಡಿರಿ. ಧೀಮಂತನಾದ ವಸುದೇವನ ಈ ಪ್ರಶ್ನೆಯನ್ನು ಕೇಳಿ ದೇವರ್ಷಿ ನಾರದರು ಅತ್ಯಂತ ಸಂತುಷ್ಟರಾದರು. ಶ್ರೀಹರಿಯ ದಿವ್ಯವಾದ ಗುಣಗಳು ಅವರಿಗೆ ನೆನಪಾದವು. ವಸುದೇವನನ್ನು ಅಭಿನಂದಿಸುತ್ತಾ ಅವರು ಅವನಿಗೆ ಹೀಗೆ ಉತ್ತರ ನೀಡಿದರು. ಯದುವಂಶ ಶಿರೋಮಣಿಯೇ, ಸರ್ವ ಲೋಕಗಳಿಗೂ ಕ್ಷೇಮವನ್ನುಂಟು ಮಾಡುವ ಭಾಗವತ ಧರ್ಮವನ್ನು ಕೇಳಲು ಬಯಸಿರುವ ನೀನು ಕಡು ಧನ್ಯನು. ಈ ಧರ್ಮಗಳನ್ನು ಯಾರು ಕೇಳುವರೋ, ಯಾರು ಹೇಳುವರೋ, ಯಾರು ಧ್ಯಾನಿಸುವರೋ, ಯಾರು ಶ್ರದ್ಧೆಯಿಂದ ತಿಳಿದುಕೊಳ್ಳುವರೋ ಮತ್ತು ಅನುಮೋದಿಸುವರೋ ಅವರು ಭೂತದ್ರೋಹಿಗಳೇ ಆದರೂ ಪವಿತ್ರಾತ್ಮರಾಗುವರಪ್ಪ. ಯಾವನ ವಿಷಯವಾಗಿ ಶ್ರವಣವನ್ನಾಗಲಿ ಸಂಕೀರ್ತನವನ್ನಾಗಲಿ ಮಾಡಿದರೆ ಪರಮ ಪುಣ್ಯವೋ ಪರಮ ಕಲ್ಯಾಣವೋ ಉಂಟಾಗುವುದೋ ಅಂತಹ ಪವಿತ್ರ ಕೀರ್ತಿಯಾದ ಪರಮಾತ್ಮನ ಗುಣಗಳನ್ನು ಹೇಳುವಂತೆ ಪ್ರೇರಿಸಿ ಆತನ ಸ್ಮರಣೆಯನ್ನು ತಂದುಕೊಟ್ಟು ನೀನು ನನ್ನನ್ನು ಕೃತಾರ್ಥನನ್ನಾಗಿಸಿದೆ. ಇದೇ ಭಾಗವತ ಧರ್ಮದ ವಿಷಯವಾಗಿ ಹಿಂದೊಮ್ಮೆ ಮಹಾತ್ಮನಾದ ವಿದೇಹ ರಾಜನಿಗೂ ಭಾಗವತ ಶ್ರೇಷ್ಠರಾದ ಋಷಭ ಪುತ್ರರಿಗೂ ನಡೆದ ಸಂವಾದ ರೂಪವಾದ ಒಂದು ಇತಿಹಾಸವುಂಟು. ಅದನ್ನೇ ನಿನಗೆ ತಿಳಿಸುವೆನು ಕೇಳು. ಸ್ವಯಂಭುವ ಮನುವಿಗೆ ಪ್ರಿಯವ್ರತನೆಂಬ ಪುತ್ರನಿದ್ದನೆಂಬುದನ್ನು ಕೇಳಿರುವೆಯಷ್ಟೇ. ಆ ಪ್ರಿಯವ್ರತ ಮಹಾರಾಜನಿಗೆ ಅಗ್ನಿದ್ರನೆಂಬ ಪುತ್ರನು ಜನಿಸಿದನು. ಅಗ್ನಿದ್ರನ ಪುತ್ರನು ನಾಭಿಯು, ನಾಭಿಯ ಪುತ್ರನು ಮಹಾತ್ಮನಾದ ಋಷಭನು. ಮೋಕ್ಷ ಧರ್ಮವನ್ನು ಉಪದೇಶ ಮಾಡುವುದಕ್ಕೋಸ್ಕರ ಭಗವಂತನಾದ ಶ್ರೀ ವಾಸುದೇವನೇ ತನ್ನ ಅಂಶದಿಂದ ಈ ಋಷಭನ ರೂಪದಲ್ಲಿ ಅವತಾರ ಮಾಡಿದನೆಂದು ಹೇಳುತ್ತಾರೆ. ಆತನಿಗೆ ನೂರು ಮಂದಿ ಪುತ್ರರಿದ್ದರು. ಅವರೆಲ್ಲರೂ ವೇದಗಳಲ್ಲಿ ಪಾರದರ್ಶಿಗಳಾದ ವಿದ್ವಾಂಸರಾಗಿದ್ದರು. ಆ ನೂರು ಮಂದಿಯಲ್ಲಿ ಜ್ಯೇಷ್ಠ ಪುತ್ರನಾದ ಭರತನು ಭಗವಂತನಾದ ನಾರಾಯಣನ ಪರಮ ಭಕ್ತನು. ಹಿಂದೆ ಅಜನಾಭವೆಂದು ಕರೆಯಲ್ಪಡುತ್ತಿದ್ದ ಈ ಅದ್ಭುತವಾದ ಭೂಭಾಗಕ್ಕೆ ಭಾರತ ವರ್ಷವೆಂಬ ಹೆಸರು ಬರುವುದಕ್ಕೆ ಈತನ ಪುಣ್ಯ ನಾಮಧೇಯವೇ ಕಾರಣವು. ಈ ರಾಜರ್ಷಿಯು ಈ ಭೂಮಿಯ ಸಕಲ ರಾಜ್ಯ ಭೋಗಗಳನ್ನು ಅನುಭವಿಸಿ ಕಡೆಗೆ ಎಲ್ಲವನ್ನೂ ತ್ಯಜಿಸಿ ಅರಣ್ಯಕ್ಕೆ ತೆರಳಿದನು. ಅಲ್ಲಿ ಶ್ರೀ ಭಗವಂತನನ್ನು ಉಪಾಸನೆ ಮಾಡಿ ಮೂರು ಜನ್ಮಗಳಲ್ಲಿ ಆತನ ದಿವ್ಯ ಪದವನ್ನು ಸೇರಿಕೊಂಡನು.
ಋಷಭದೇವನ ಮಿಕ್ಕ ತೊಂಬತ್ತೊಂಬತ್ತು ಮಂದಿ ಪುತ್ರರಲ್ಲಿ ಒಂಬತ್ತು ಮಂದಿ ಭಾರತ ವರ್ಷದ ಬೇರೆ ಬೇರೆ ಎಡೆಗಳಲ್ಲಿ ಒಂಬತ್ತು ದ್ವೀಪಗಳಿಗೆ ಅಧಿಪತಿಗಳಾದರು. ಉಳಿದ ತೊಂಬತ್ತು ಮಂದಿ ಕುಮಾರರಲ್ಲಿ ಎಂಬತ್ತೊಂದು ಮಂದಿ ಕರ್ಮಕಾಂಡ ಪ್ರವರ್ತಕರಾದ ದ್ವಿಜಶ್ರೇಷ್ಠರಾದರು. ಮಿಕ್ಕ ಒಂಬತ್ತು ಮಂದಿ ಪುತ್ರರು ಆತ್ಮವಿದ್ಯೆಯನ್ನು ಉಪದೇಶಿಸುವ ಮುನಿಶ್ರೇಷ್ಠರಾದರು. ಅಧ್ಯಾತ್ಮ ವಿದ್ಯೆಯಲ್ಲಿ ಅತ್ಯಂತ ವಿಶಾರದರಾಗಿ ಜ್ಞಾನ ವೈರಾಗ್ಯ ಸಂಪನ್ನರಾಗಿದ್ದ ಅವರು ದಿಗಂಬರರಾಗಿದ್ದರು. ಅವರ ವೈರಾಗ್ಯ ಭಾಗ್ಯ ಅದ್ಭುತವಾದುದು. ಕವಿ, ಹರಿ, ಅಂತರಿಕ್ಷ, ಪ್ರಬುದ್ಧ, ಪಿಪ್ಪಲಾಯನ, ಅವಿರ್ಹೋತ್ರ, ದ್ರುಮಿಲ, ಚಮಸ ಮತ್ತು ಕರಭಾಜನ ಎಂಬುವು ಅವರ ಪುಣ್ಯ ನಾಮಧೇಯಗಳು. ಅವರು ಚೇತನಾಚೇತನಾತ್ಮಕವಾಗಿ ಭಗವದ್ರೂಪವಾಗಿರುವ ಈ ಜಗತ್ತು ತಮ್ಮ ಆತ್ಮದಿಂದ ಬೇರೆಯಾದದ್ದಲ್ಲ, ಎಲ್ಲವೂ ಭಗವದಾತ್ಮಕವೇ ಆಗಿದೆ ಎಂದು ಅನುಭವಿಸುತ್ತಾ ಭೂಮಿಯಲ್ಲಿ ಯಾವ ತಡೆಯೂ ಇಲ್ಲದೆ ಯಥೇಷ್ಟವಾಗಿ ಸಂಚರಿಸುತ್ತಿದ್ದರು. ಜೀವನ್ಮುಕ್ತರಾಗಿದ್ದ ಆ ಮಹಾತ್ಮರು ದೇವತೆಗಳು, ಸಿದ್ಧರು, ಗಂಧರ್ವರು, ಯಕ್ಷರು, ಮನುಷ್ಯರು, ಕಿನ್ನರರು ಮತ್ತು ನಾಗದೇವತೆಗಳು ಇವರ ಲೋಕಗಳಲ್ಲಿಯೂ ಮತ್ತು ಮುನಿ ಚಾರಣರ, ಭೂತನಾಥರ, ವಿದ್ಯಾಧರರ, ಬ್ರಾಹ್ಮಣರ ಮತ್ತು ಗೋವುಗಳ ಸ್ಥಾನಗಳಲ್ಲಿಯೂ ಯಾವ ಅಡೆತಡೆಯೂ ಇಲ್ಲದೆ ಧಾರಾಳವಾಗಿ ಸಂಚಾರ ಮಾಡುತ್ತಿದ್ದರು. ಹೀಗೆ ಸಂಚರಿಸುತ್ತಿದ್ದಾಗ ಒಮ್ಮೆ ಅವರು ಮಹಾತ್ಮನಾದ ವಿದೇಹರಾಜನಾದ ನಿಮಿಯು ಮಹರ್ಷಿಗಳ ಮೂಲಕ ಮಹಾಯಜ್ಞವನ್ನು ಆಚರಿಸುತ್ತಿದ್ದ ಸಮಯದಲ್ಲಿ ಆ ಯಜ್ಞ ಭೂಮಿಗೆ ದಯಮಾಡಿಸಿದರು. ಸೂರ್ಯನಂತೆ ತೇಜಸ್ವಿಗಳಾಗಿದ್ದ ಆ ಪರಮ ಭಾಗವತೋತ್ತಮರನ್ನು ಕಂಡು ಯಜ್ಞಕ್ಕೆ ಯಜಮಾನನಾಗಿದ್ದ ನಿಮಿ ಮಹಾರಾಜನು ಮೂರ್ತಾಕಾರವನ್ನು ತಾಳಿದ್ದ ಯಜ್ಞದ ಅಗ್ನಿಗಳು ಮತ್ತು ಋತ್ವಿಕುಗಳೇ ಮುಂತಾದ ಬ್ರಾಹ್ಮಣರು ಎಲ್ಲರೂ ಎದ್ದು ನಿಂತು ಅವರನ್ನು ಸ್ವಾಗತಿಸಿದರು. ವಿದೇಹರಾಜನು ಆ ಮುನಿಗಳು ನಾರಾಯಣನ ಪರಮಭಕ್ತರು ಎಂಬುದನ್ನರಿತು ಅತ್ಯಂತ ಪ್ರೀತಿಯಿಂದ ಅವರನ್ನು ಆಸನಗಳಲ್ಲಿ ಕುಳ್ಳಿರಿಸಿ ಯಥಾವಿಧಿಯಾಗಿ ಪೂಜಿಸಿದನು. ಬ್ರಹ್ಮಪುತ್ರರಾದ ಸನಕಾದಿಗಳಂತೆ ತಮ್ಮ ತೇಜಸ್ಸಿನಿಂದ ಬೆಳಗುತ್ತಿದ್ದ ಆ ಒಂಬತ್ತು ಮಂದಿ ಮಹಾತ್ಮರನ್ನು ಕುರಿತು ಪರಮ ಪ್ರೀತಿಯಿಂದ ಕೂಡಿ ವಿನಯದಿಂದ ಬಗ್ಗಿದ್ದ ರಾಜನು ಹೀಗೆ ಪ್ರಶ್ನೆ ಮಾಡಿದನು. ಮನ್ಯೇ ಭಗವತತ್ ಸಾಕ್ಷಾತ್ ಪಾರ್ಷದಾತ್ಮೋ ಮಧು ಮಧುದ್ವಿಷಃ ವಿಷ್ಣೋರ್ಭೂತಾನಿ ಲೋಕಾನಾಂ ಪಾವನಾಯ ಚರಂತಿಹಿ. ಎಲೈ ಮಹಾತ್ಮರೇ, ನೀವು ಭಗವಂತನಾದ ಸಾಕ್ಷಾತ್ ಮಧುಸೂದನನ ಪಾರ್ಷದರೇ ಆಗಿರಬೇಕೆಂದು ನಾನು ಭಾವಿಸುತ್ತೇನೆ. ಏಕೆಂದರೆ ನೀವು ಲೋಕಗಳನ್ನು ಪವಿತ್ರಗೊಳಿಸುವುದಕ್ಕಾಗಿ ಸಂಚಾರ ಮಾಡುತ್ತಿದ್ದೀರಿ. ಮಹಾವಿಷ್ಣುವಿನ ಪಾರ್ಷದರು ಲೋಕಗಳನ್ನು ಪಾವನಗೊಳಿಸುವುದಕ್ಕಾಗಿ ಸಂಚಾರ ಮಾಡುತ್ತಿರುವುದು ಪ್ರಸಿದ್ಧವಾಗಿದೆಯಷ್ಟೇ. ದುರ್ಲಭೋ ಮಾನುಷೋ ದೇಹೋ ದೇಹಿನಾಂ ದೇಹಿನಾಂ ಕ್ಷಣಭಂಗುರಃ ತತ್ರಾಪಿ ದುರ್ಲಭಂ ಮನ್ಯೆ ವೈಕುಂಠ ಪ್ರಿಯದರ್ಶನಂ. ಲೋಕದಲ್ಲಿ ಜೀವಿಗಳಿಗೆ ಮನುಷ್ಯ ಜನ್ಮ ದೊರೆಯುವುದು ಕಡು ದುರ್ಲಭ.
ಹಾಗೆ ದೊರೆತರೂ ಅದು ಕ್ಷಣಿಕ, ಏಕೆಂದರೆ ಅದರಲ್ಲಿ ಸಾವಿನ ಭಯವು ಸದಾ ಇದ್ದೇ ಇರುತ್ತದೆ. ಹೀಗೆ ಅನಿಶ್ಚಿತವಾಗಿರುವ ಮನುಷ್ಯ ಜೀವನದಲ್ಲಿಯೂ ಅಚ್ಯುತನಿಗೆ ಪ್ರಿಯರಾಗಿರುವ ಮಹಾತ್ಮರ ದರ್ಶನವು ಮತ್ತು ದುರ್ಲಭವೆಂದು ಭಾವಿಸುತ್ತೇನೆ. ಆದುದರಿಂದ ಎಲೈ ಪವಿತ್ರಾತ್ಮರೇ, ಲೋಕದಲ್ಲಿ ಅತ್ಯಂತ ಕಲ್ಯಾಣಕರವಾದ ಪದಾರ್ಥ ಯಾವುದು, ಅದರ ಸ್ವರೂಪವೇನು, ಅದನ್ನು ಹೊಂದುವ ಸಾಧನ ಯಾವುದು, ಇದನ್ನು ನನಗೆ ತಿಳಿಸುವ ಕೃಪೆ ಮಾಡಿರಿ. ಸಂಸಾರೇಸ್ಮಿನ್ ಕ್ಷಣಾರ್ಧೋಪಿ ಸತ್ಸಂಗ ಶೇವಧಿರ್ನೃಣಾಂ. ಈ ಸಂಸಾರದಲ್ಲಿ ಮನುಷ್ಯರಿಗೆ ಸತ್ಸಹವಾಸವು ಅರ್ಧ ಕ್ಷಣಕಾಲ ದೊರಕಿದರೂ ಅದೇ ದೊಡ್ಡ ನಿಧಿಗೆ ಸಮಾನವು. ಯಾವುದನ್ನು ಆಚರಿಸಿದರೆ ವಿಕಾರರಹಿತನಾದ ಪರಮಾತ್ಮನು ಪ್ರಸನ್ನನಾಗಿ ತನ್ನನ್ನು ಶರಣು ಹೊಂದಿದವನಿಗೆ ತನ್ನನ್ನು ಕೂಡ ಕೊಟ್ಟುಕೊಂಡು ಬಿಡುತ್ತಾನೆಯೋ ಅಂತಹ ಅಮೂಲ್ಯವಾದ ಭಾಗವತ ಧರ್ಮಗಳನ್ನು ನಾವು ಕೇಳಲು ಅಧಿಕಾರಿಗಳಾಗಿದ್ದರೆ ದಯೆಯಿಟ್ಟು ನಮಗೆ ಅವುಗಳನ್ನು ತಿಳಿಸಿರಿ. ನಾರದರು ವಸುದೇವನಿಗೆ ಹೇಳುತ್ತಾರೆ, ಎಲೈ ವಸುದೇವನೇ, ವಿದೇಹರಾಜನು ಹೀಗೆ ತಮ್ಮನ್ನು ಪ್ರಾರ್ಥಿಸಲು ಆ ಶ್ರೇಷ್ಠತಮರಾದ ಮುನಿಗಳು ಆತನನ್ನು ಆತನ ಮಾತನ್ನು ಗೌರವಿಸಿ ಸಭಾಸದರಿಂದಲೂ ಋತ್ವಿಕ್ಕುಗಳಿಂದಲೂ ಕೂಡಿದ್ದ ಆ ರಾಜನನ್ನು ಕುರಿತು ಪ್ರೀತಿಯಿಂದ ಹೀಗೆಂದರು. ಮೊದಲು ಆ ಮಹಾಯೋಗೀಶ್ವರರಲ್ಲಿ ಒಬ್ಬರಾದ ಕವಿ ಎಂಬುವವರು ಹೀಗೆ ನುಡಿದರು. ಮನ್ಯೇ ಕುತಶ್ಚಿದ್ ಭಯಮಚ್ಯುತಸ್ಯ ಪಾದಾಂಬುಜೋಪಾಸನ ಮತ್ರ ನಿತ್ಯಂ ಉದ್ವಿಗ್ನ ಬುದ್ಧೇ ರಸದಾತ್ಮಭಾವಾಬ್ಧಿ ವಿಶ್ ವಿಶ್ವಾತ್ಮನ ಯತ್ರ ನಿವರ್ತತೇಭಿಹಿ. ಎಲೈ ನಿಮಿರಾಜೇಂದ್ರನೇ, ಕೇಳು, ಈ ಲೋಕದಲ್ಲಿ ಅತ್ಯಂತ ಕಲ್ಯಾಣವನ್ನು ಉಂಟು ಮಾಡುವುದು, ಅತ್ಯಂತ ಕ್ಷೇಮಕರವಾದುದು ಮತ್ತು ಸರ್ವ ಭಯರಹಿತವಾದುದು ಯಾವುದು ಎಂದರೆ, ಭಕ್ತ ಜನರ ಹೃದಯದಿಂದ ಎಂದೂ ದೂರವಾಗದೇ ಇರುವ ಭಗವಂತನಾದ ಅಚ್ಯುತನ ಶ್ರೀಚರಣ ಕಮಲಗಳನ್ನು ನಿತ್ಯ ನಿರಂತರವಾಗಿ ಉಪಾಸನೆ ಮಾಡುವುದು ಮಾತ್ರವೇ ಎಂಬುದು ನನ್ನ ನಿಶ್ಚಿತವಾದ ಅಭಿಪ್ರಾಯವಪ್ಪ. ದೇಹವೇ ಮುಂತಾದ ಅಸದ್ವಸ್ತುಗಳನ್ನು ಆತ್ಮವೆಂದು ಭಾವಿಸಿ ಅವುಗಳಲ್ಲಿ ಅಹಂಕಾರ ಮಮಕಾರಗಳನ್ನು ಹೊಂದಿರುವುದರಿಂದ ಯಾರ ಚಿತ್ತವು ಕಲುಷಿತವಾಗಿದೆಯೋ ಅಂತಹವರ ಭಯವೂ ಕೂಡ ಈ ಉಪಾಸನೆಯನ್ನು ಮಾಡಿದರೆ ಪೂರ್ಣವಾಗಿ ತೊಲಗಿ ಹೋಗುತ್ತದೆ. ಆ ಪರಮಾತ್ಮನನ್ನು ಸುಲಭವಾಗಿ ಹೊಂದುವುದಕ್ಕಾಗಿ ಯಾವ ಉಪಾಯಗಳನ್ನು ಆತನು ತಾನೇ ಉಪದೇಶ ಮಾಡಿದ್ದಾನೆಯೋ ಅವುಗಳೇ ಭಾಗವತ ಧರ್ಮ ಎನಿಸುತ್ತದೆ. ಈ ಧರ್ಮಗಳನ್ನು ಅವಲಂಬಿಸಿ ನಡೆದರೆ ಮನುಷ್ಯನು ಯಾವ ಪ್ರಮಾದಕ್ಕೂ ಒಳಗಾಗುವುದಿಲ್ಲ, ಅವನಿಗೆ ಯಾವ ಎಡರು ತೊಡರುಗಳು ಇರುವುದಿಲ್ಲ. ಯಾನಾಸ್ಥಾಯ ನರೋ ರಾಜನ್ ನ ಪ್ರಮಾದ್ಯೇತ ಕರ್ಹಿಚಿತ್ ಧಾವನ್ನಿಮೀಲ್ಯ ವಾನೇತ್ರೇ ಸ್ಖಲೇನ್ನ ಪತೇದಿಹ. ಕಣ್ಣು ಮುಚ್ಚಿಕೊಂಡು ಓಡಿದರೂ ವಿಧಿವಿಧಾನಗಳಲ್ಲಿ ಏನಾದರೂ ಕುಂದುಕೊರತೆಯಾದರೂ ಆತನು ಜಾರುವುದಿಲ್ಲ, ಪತಿತನಾಗುವುದಿಲ್ಲ, ಫಲವನ್ನು ಕಳೆದುಕೊಳ್ಳುವುದಿಲ್ಲ. ಅಂತಹ ಅಪಾಯರಹಿತವಾದ ಉಪಾಯವಾಗಿದೆ ಈ ಧರ್ಮಗಳ ಆಚರಣೆ. ಕಾಯೇನ ವಾಚ ಮನಸೇಂದ್ರಿಯ ಇರುವ ಬುದ್ಧ್ಯಾತ್ಮನಾವ ಅಕೃತ ಬುದ್ಧ್ಯಾತ್ಮನಾವಾನು ಅನುಸೃತ ಸ್ವಭಾವಾತ್ ಕರೋತಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯೇತತ್. ಈ ಭಾಗವತ ಧರ್ಮದ ಅನುಯಾಯಿಯು ತಾನು ದೇಹದಿಂದಾಗಲಿ, ಮಾತಿನಿಂದಾಗಲಿ, ಮನಸ್ಸಿನಿಂದಾಗಲಿ, ಇಂದ್ರಿಯಗಳಿಂದಾಗಲಿ, ಬುದ್ಧಿಯೇ ಮುಂತಾದವುಗಳಿಂದಾಗಲಿ ಏನೇನು ಮಾಡುತ್ತಾನೆಯೋ ಅವೆಲ್ಲವನ್ನು ಪರತತ್ವವಾದ ನಾರಾಯಣನಿಗೆ ಸಮರ್ಪಿಸಿಬಿಡಬೇಕು. ಭಗವಂತನಿಂದ ವಿಮುಖನಾಗಬಾರದು. ಹಾಗೆ ವಿಮುಖನಾದವನಿಗೆ ದೇಹ ಗೇಹಾದಿ ಇತರ ಪದಾರ್ಥಗಳು ತನ್ನ ಸ್ವರೂಪವೆಂಬ ಭ್ರಮೆಯುಂಟಾಗುವುದು, ಬುದ್ಧಿಯು ತಲೆಕೆಳಗಾಗುವುದು, ನಿಜ ಸ್ವರೂಪದ ಮರೆವು ಉಂಟಾಗುವುದು. ಆದುದರಿಂದ ವಿವೇಕಿಯಾದವರು ಗುರುವಿನಲ್ಲಿ ದೇವತಾ ಬುದ್ಧಿಯನ್ನಿಟ್ಟುಕೊಂಡು ಅನನ್ಯ ಭಕ್ತಿಯಿಂದ ಪರಮಾತ್ಮನನ್ನು ಆರಾಧಿಸಬೇಕು. ಭಯಂ ದ್ವಿತೀಯಾಭಿನಿವೇಶಿತಸ್ಯ ದಿ ಈಶಾದಪೆ ಈಶಾದಪೇತಸ್ಯ ವಿಷ ವಿಪರ್ಯಯೋ ಸ್ಮೃತಿ ತನ್ಮಯ ತನ್ಮಯಯಾತೋ ಬುಧ ಅಭಜೇತ್ತಂ ಭಕ್ತ್ಯೈಕಯೇಶಂ ಗುರುದೇವತಾತ್ಮ ಅವಿದ್ಯಮಾನೋಪ್ಯವಭಾತಿ ಹಿ ದ್ವಯೋ ಅರ್ಧ್ಯಾತುರ್ಧೀಯ ಸ್ವಪ್ನ ಮನೋರಥೋ ಯಥಾ ತತ್ಕರ್ಮ ಸಂಕಲ್ಪ ವಿಕಲ್ಪಕಂ ಮನೋ ಬುಧೋ ನಿರುದ್ಧ್ಯಾದ ಅಭಯಂ ತತಸ್ಯಾತ್ ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣೆ ಜನ್ಮಾನಿ ಕರ್ಮಾಣಿ ಚ ಯಾನಿ ಲೋಕೆ ಗೀತಾನಿ ನಾಮಾನಿ ತದರ್ಥಕಾನಿ ಗಾಯನ್ ವಿಲಜ್ಜೋ ವಿಚರೇದ ಸಂಗಃ ಏವಂ ವೃತಸ್ವಪಿರಯಮನಾಮ ಏವಂ ವೃತಸ್ವಪಿರಯನಾಮ ಕೀರ್ತ್ಯ ಜಾತಾನುರಾಗೋ ಧೃತಚಿತ್ತ ಉಚ್ಚೈಃ ಹಸತ್ಯಥೋ ಹಸತ್ಯಥೋ ರೋದಿತಿ ರೌತಿ ಗಾಯ ಉನ್ಮಾದವನ್ಯತ್ಯತಿ ಲೋಕಬಾಹ್ಯಃ. ಚಿದಚಿದಾತ್ಮಕನಾದ ಪರಮಾತ್ಮನನ್ನು ಬಿಟ್ಟು ವಾಸ್ತವವಾಗಿ ಯಾವ ಪದಾರ್ಥವೂ ಇಲ್ಲವೇ ಇಲ್ಲ. ಆದರೂ ಕನಸಿನ ಅನುಭವದಂತೆ ಮತ್ತು ಕಲ್ಪಿತವಾದ ಮನೋರಥಗಳಂತೆ ಅಂತಹ ಬೇರೆ ಪದಾರ್ಥವೂ ಇರುವಂತೆ ತೋರುತ್ತದೆ. ಆದುದರಿಂದ ವಿವೇಕಿಯಾದವನು ಜಗತ್ತಿಗೆ ಸಂಬಂಧಪಟ್ಟ ಆ ಸಂಕಲ್ಪ ವಿಕಲ್ಪಗಳಿಂದ ಕೂಡಿದ ಮನಸ್ಸನ್ನು ನಿಯಂತ್ರಿಸಬೇಕು. ಹಾಗೆ ಮಾಡಿದರೆ ತಾನೇ ಭಯರಹಿತವಾದ ಪದವಿಯು ದೊರೆಯುವುದು. ಲೋಕದಲ್ಲಿ ಪ್ರಸಿದ್ಧವಾಗಿರುವ ಮಹಾತ್ಮರು ಗಾನ ಮಾಡಿರುವ ಶ್ರೀ ಭಗವಂತನ ಯಾವ ಪರಮ ಕಲ್ಯಾಣಕರವಾದ ದಿವ್ಯ ನಾಮಗಳು, ಜನ್ಮಗಳು ಮತ್ತು ಲೀಲೆಗಳುಂಟೋ ಅವುಗಳನ್ನು ಗಾನ ಮಾಡುತ್ತಾ ನಿಸ್ಸಂಗನಾಗಿ ಸಂಚರಿಸುತ್ತಿರಬೇಕು. ಅವುಗಳನ್ನು ಗಾನ ಮಾಡುವ ವಿಷಯದಲ್ಲಿ ನಾಚಿಕೆ ಇಲ್ಲದಿರಬೇಕು, ಸಂಕೋಚ ಪಟ್ಟುಕೊಳ್ಳಬಾರದು. ಈ ಭಾಗವತ ವ್ರತವನ್ನು ಕೈಗೊಂಡವನಿಗೆ ತನ್ನ ಪ್ರಿಯತಮನಾದ ಪರಮಾತ್ಮನ ಹೆಸರನ್ನು ಸಂಕೀರ್ತನೆ ಮಾಡಿದೊಡನೆಯೇ ಭಗವಂತನಲ್ಲಿ ಅನುರಾಗವು ಉಕ್ಕಿ ಬರುತ್ತದೆ, ಅವನ ಚಿತ್ತವು ಕರಗುತ್ತದೆ.
ಲೋಕದ ಆಚರಣೆಗೆ ಹೊರಗಾಗಿ ಆತನು ಹುಚ್ಚನಂತೆ ಕೆಲವೊಮ್ಮೆ ಗಟ್ಟಿಯಾಗಿ ನಗುತ್ತಾನೆ, ಕೆಲವೊಮ್ಮೆ ಅಳುತ್ತಾನೆ, ಕೆಲವು ಬಾರಿ ಕೂಗಿಕೊಳ್ಳುತ್ತಾನೆ, ಹಾಡುತ್ತಾನೆ ಮತ್ತು ಕುಣಿದಾಡುತ್ತಾನೆ. ಖಂ ವಾಯುಮಗ್ನಿಂ ಸಲಿಲಂ ಮಹಿಂಚ ಜ್ಯೋತೀಂಷಿ ಸತ್ವಾನ್ನಿ ದಿಶೋ ದ್ರುಮಾದೀಂ ಸರಿತ್ ಸಮುದ್ರಾಂಶ್ಚ ಹರೇ ಶರೀರಂ ಯತ್ಕಿಂಚ ಭೂತಂ ಪ್ರಣಮೇದನನ್ಯಃ. ಎಲೈ ರಾಜನೇ, ಲೋಕದಲ್ಲಿ ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ, ಚಂದ್ರ, ಸೂರ್ಯಾದಿ ಜ್ಯೋತಿಗಳು, ಪ್ರಾಣಿಗಳು, ದಿಕ್ಕುಗಳನ್ನು, ವೃಕ್ಷ, ವನ, ಸ್ಮೃತಿ ಮುಂತಾದವು, ನದಿಗಳು, ಸಮುದ್ರಗಳು ಇವುಗಳೆಲ್ಲವೂ ನಾರಾಯಣನ ಶರೀರಗಳೇ ಆಗಿವೆ. ಎಲ್ಲವೂ ಭಗವದಾತ್ಮಕಗಳೇ ಆಗಿವೆ. ಭಗವಂತನಿಂದ ಬೇರೆ ಅಲ್ಲ ಎಂಬ ಭಾವದಿಂದ ಅವುಗಳಿಗೆ ನಮಸ್ಕಾರ ಮಾಡಬೇಕು. ಭಕ್ತಿ ಪರೇಶಾನುಭವೋ ವಿರಕ್ತಿರನ್ಯತ್ರ ಚೈಷ ತ್ರಿಕ ಏಕಕಾಲಃ ಪ್ರಪದ್ಯಮಾನಸ್ಯ ಯಥಾಶ್ನತಸ್ಯ ತುಷ್ಟಿ ಪುಷ್ಟಿ ಕ್ಷುದಪಾಯೋನುಘಾಸಂ. ಊಟ ಮಾಡುತ್ತಿರುವವನಿಗೆ ಪ್ರತಿಯೊಂದು ತುತ್ತನ್ನು ಸೇವಿಸುವಾಗಲೂ ತೃಪ್ತಿ, ಪುಷ್ಟಿ ಮತ್ತು ಹಸಿವಿನ ನಿವಾರಣೆ ಇವು ಮೂರು ಒಟ್ಟಿಗೆ ಉಂಟಾಗುತ್ತವೆಯಲ್ಲವೇ? ಹಾಗೆಯೇ ಭಗವಂತನನ್ನು ಶರಣು ಹೊಂದಿ ಅವನನ್ನು ಭಜಿಸುವವನಿಗೆ ಆ ಭಜನೆಯ ಪ್ರತಿ ಕ್ಷಣದಲ್ಲಿಯೂ ಭಗವಂತನಲ್ಲಿ ಭಕ್ತಿ, ಅವನ ಸ್ವರೂಪದ ಅನುಭವ ಮತ್ತು ಅವನನ್ನು ಬಿಟ್ಟು ಉಳಿದ ವಸ್ತುಗಳಲ್ಲಿ ವೈರಾಗ್ಯ ಇವು ಒಟ್ಟಿಗೆ ಉಂಟಾಗುತ್ತವೆ. ಇತ್ಯಚ್ಯುತಾಂಘ್ರಿ ಭಜತೋನುವೃತ್ಯ ಭಕ್ತಿರ್ವಿರಕ್ತಿರ್ಭಗವತ್ ಪ್ರಬೋಧಃ ಭವಂತಿ ವೈ ಭಾಗವತಸ್ಯ ರಾಜಂ ಸ್ತತಃ ಪರಾಂ ಶಾಂತಿಮುಪೈತಿ ಸಾಕ್ಷಾತ್. ವಿದೇಹ ಮಹಾರಾಜ, ಹೀಗೆ ಸತತವಾದ ಅಭ್ಯಾಸದಿಂದ ಭಗವಂತನ ಪಾದಾರವಿಂದಗಳನ್ನು ಅನನ್ಯ ಪ್ರೇಮದಿಂದ ಭಜಿಸುವ ಭಾಗವತನಿಗೆ ಭಗವಂತನಲ್ಲಿ ನಿರತಿಶಯವಾದ ಭಕ್ತಿಯು, ಭಗವಂತನಿಂದ ಅತಿರಿಕ್ತವಾದ ವಸ್ತುಗಳಲ್ಲಿ ವಿರಕ್ತಿಯು ಮತ್ತು ಭಗವಂತನ ಸ್ವರೂಪಾನುಭವವೂ ಉಂಟಾಗುತ್ತದೆ. ಅನಂತರ ಅವನು ಅತ್ಯಂತ ಆತ್ಯಂತಿಕ ಕ್ಷೇಮರೂಪವಾದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಪರೀಕ್ಷಿತ ಮಹಾರಾಜ, ನವಮುನಿಗಳಲ್ಲಿ ಹಿರಿಯವನಾದ ಕವಿಯು ಭಾಗವತ ಧರ್ಮವನ್ನು ಹೀಗೆ ಹೇಳಿದ ನಂತರ ನಿಮಿರಾಜನು ಪುನಃ ಮುನಿಗಳನ್ನು ಪ್ರಶ್ನಿಸುತ್ತಾನೆ. ಅಥ ಭಾಗವತಂ ಭ್ರೂತ ಯದ್ಧರ್ಮೋ ಯಾದೃಶೋ ನೃಣಾಂ ಯಥಾಚರತಿ ಯದ್ಭೂತೆ ಯೈರ್ಲಿಂಗ್ಯ ಭಗವತ್ಪ್ರಿಯ. ಯೋಗೇಶ್ವರರೇ, ನೀವೀಗ ದಯಮಾಡಿ ಭಗವದ್ಭಕ್ತನ ಲಕ್ಷಣಗಳನ್ನು ವರ್ಣಿಸಿ ಹೇಳಿರಿ. ಭಗವದ್ಭಕ್ತನ ಧರ್ಮವೇನು? ಅವನ ಸ್ವಭಾವವೆಂತಹುದು? ಅವನು ಮನುಷ್ಯರೊಡನೆ ಹೇಗೆ ವ್ಯವಹರಿಸುತ್ತಾನೆ? ಹೇಗೆ ಮಾತನಾಡುತ್ತಾನೆ? ಎಂತಹ ಲಕ್ಷಣಗಳು ಇರುವುದರಿಂದ ಅವನು ಭಗವಂತನಿಗೆ ಅತ್ಯಂತ ಪ್ರಿಯನಾಗುತ್ತಾನೆ? ನಿಮಿರಾಜನ ಈ ಪ್ರಶ್ನೆಗಳಿಗೆ ಉತ್ತರವನ್ನು ಹರಿ ಎಂಬ ಯೋಗಿಗಳು ಕೊಡುತ್ತಾರೆ. ಸರ್ವಭೂತೇಷು ಯಃ ಭಗವದ್ಭಾವಮನ ಭಗವದ್ಭಾವಮಾತ್ಮನಃ ಭೂತಾನಿ ಭಗವತ್ಯಾತ್ಮನ್ಯೇಷ ಭಾಗವತೋತ್ತಮಃ. ಯಾವನು ತನ್ನ ಬ್ರಹ್ಮ ಭಾವವು ಸಮಸ್ತ ಪ್ರಾಣಿಗಳಲ್ಲಿಯೂ ಇರುವುದು ಎಂಬುದನ್ನು ಮನಗಾಣುವನು ಮತ್ತು ಬ್ರಹ್ಮ ಸ್ವರೂಪನಾದ ತನ್ನಲ್ಲಿಯೇ ಸಮಸ್ತ ಪ್ರಾಣಿಗಳನ್ನು ಕಂಡುಕೊಳ್ಳುವನು, ಅವನೇ ಭಾಗವತೋತ್ತಮನು. ಅಥವಾ ಸರ್ವ ನಿಯಾಮಕನಾದ ಶ್ರೀಹರಿಯ ನಿರತಿಶಯವಾದ ಸಾನ್ನಿಧ್ಯವನ್ನು ಸಮಸ್ತ ಪ್ರಾಣಿಗಳಲ್ಲಿಯೂ ತಾರತಮ್ಯವಿಲ್ಲದೆ ಕಾಣುವನು ಮತ್ತು ಸಮಸ್ತ ಪ್ರಾಣಿಗಳು ಬ್ರಹ್ಮ ಸ್ವರೂಪನಾದ ಪರಮಾತ್ಮನಲ್ಲಿಯೇ ಇವೆ ಎಂಬುದನ್ನು ಕಂಡುಕೊಳ್ಳುವನು, ಅವನೇ ಭಾಗವತೋತ್ತಮನು, ಜ್ಞಾನಿ ಭಕ್ತನು. ಈಶ್ವರೇ ತದಧೀನೇಶು ಬಾಲಿಶೇಷು ದ್ವಿಷತ್ಸು ಚ ಪ್ರೇಮ ಮೈತ್ರಿ ಕೃಪೋಪೇಕ್ಷ ಯಃ ಕರೋತಿ ಸಮಧ್ಯಮಃ. ಯಾವನು ಈಶ್ವರನಲ್ಲಿ ಪ್ರೇಮ ಭಕ್ತಿಯನ್ನು ಇಟ್ಟುಕೊಂಡಿರುವನು ಅವನಿಗೆ ಅಧೀನರಾದ ಭಕ್ತರಲ್ಲಿ ಸ್ನೇಹವನ್ನು ಬೆಳೆಸುವನು, ಮೂರ್ಖರ ವಿಷಯದಲ್ಲಿ ಕೃಪೆ ತೋರುವನು, ಭಗವದ್ವೇಷಿಗಳ ವಿಷಯದಲ್ಲಿ ಉಪೇಕ್ಷೆಯಿಂದ ಇರುವನು, ಅಂತಹವನು ಮಧ್ಯಮ ವರ್ಗದ ಭಾಗವತನೆನಿಸಿಕೊಳ್ಳುತ್ತಾನೆ. ಆಚಾರ್ಯ ಆಚಾರ್ಯಾಮೇವ ಹರಯೇ ಪೂಜಾಂ ಯಶ್ರದ್ಧಯೇ ಹತೆ ನ ತದ್ಭಕ್ತೇಶು ಚಾನ್ಯೇಷು ಸಭಕ್ತ ಪ್ರಾಕೃತ ಸ್ಮೃತಃ. ಯಾವನು ಅರ್ಚಾ ವಿಗ್ರಹಗಳನ್ನು ಮಾತ್ರ ಪೂಜ ಶ್ರದ್ಧೆಯಿಂದ ಪೂಜಿಸುವನು, ಯಾವಾಗಲೂ ಭಗವಂತನ ವಿಗ್ರಹಗಳ ಆರಾಧನೆಯಲ್ಲಿಯೇ ನಿರತನಾಗಿರುವನು, ಭಗವದ್ಭಕ್ತರ ವಿಷಯದಲ್ಲಿ ಮೈತ್ರಿಯಿಂದಾಗಲಿ ಇತರರ ವಿಷಯದಲ್ಲಿ ಕೃಪಾ ದೃಷ್ಟಿಯಿಂದಾಗಲಿ ಇರುವುದಿಲ್ಲವೋ ಅಂತಹವರು ಸಾಧಾರಣ ಭಕ್ತನೆಂದು ಪರಿಗಣಿತನಾಗುತ್ತಾನೆ. ಗೃಹೀತ್ವಾಪೀಂದ್ರಿಯೈರರ್ಥಾನ್ ಯೋ ನ ದ್ವೇಷ್ಟಿ ನ ಹೃಷ್ಯತಿ ವಿಷ್ಣೋರ್ಮಾಯಾಮಿದಂ ಪಶ್ಯನ್ ಸವೈ ಭಾಗವತೋತ್ತಮಃ. ಯಾವನು ಕಣ್ಣು, ಕಿವಿ, ಇವೆ ಮುಂತಾದ ಇಂದ್ರಿಯಗಳ ಮೂಲಕವಾಗಿ ಆ ಇಂದ್ರಿಯಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಗ್ರಹಿಸಿದರು ತನ್ನ ಇಚ್ಛೆಗೆ ಪ್ರತಿಕೂಲವಾದ ವಿಷಯಗಳು ಬಂದಾಗ ಅವನ್ನು ದ್ವೇಷಿಸುವುದಿಲ್ಲವೋ, ತನ್ನ ಇಚ್ಛೆಗೆ ಅನುಕೂಲವಾದ ವಿಷಯಗಳು ಒದಗಿ ಬಂದಾಗ ಸಂತೋಷಗೊಳ್ಳುವುದಿಲ್ಲವೋ, ಸುಖವನ್ನೇ ಆಗಲಿ ದುಃಖವನ್ನೇ ಆಗಲಿ ಭಗವಂತನ ಮಾಯಾಕಲ್ಪಿತವೆಂದು ಭಾವಿಸಿ ಅವೆರಡನ್ನೂ ಸಮವಾಗಿ ಭಾವಿಸುವನು, ಅಂತಹವನೇ ಭಾಗವತೋತ್ತಮನು. ದೇಹೇಂದ್ರಿಯ ಪ್ರಾಣ ಮನೋಧಿಯಾಂನೋ ಜನ್ಮಾಪ್ಯಯ ಕ್ಷುದ್ ಭಯತೃಷ್ ಭಯತರ್ಷ ಕೃಚ್ಛ್ರೈಃ ಸಂಸಾರ ಧರ್ಮೈರವಿಮುಹ್ಯಮಾನಃ ಸ್ಮೃತ್ಯ ಹರೇರ್ ಭಾಗವತ ಪ್ರಧಾನಃ. ಯಾವನು ಶ್ರೀಹರಿಯನ್ನೇ ನಿರಂತರವಾಗಿ ಧ್ಯಾನ ಮಾಡುತ್ತಾ ತನ್ಮಯನಾಗಿ ಶರೀರ, ಇಂದ್ರಿಯ, ಪ್ರಾಣ, ಮನಸ್ಸು, ಬುದ್ಧಿಗಳಿಗೆ ಸಂಬಂಧಿಸಿದ ಹುಟ್ಟು, ಸಾವು, ಶ್ರಮ, ಹಸಿವು, ಬಾಯಾರಿಕೆ, ಭಯ, ಆಸೆಗಳೆಂಬ ಸಂಸಾರ ಧರ್ಮಗಳಿಂದ ವಿಮೋಹಗೊಳ್ಳುವುದಿಲ್ಲವೋ ಅವನೇ ಭಾಗವತೋತ್ತಮನು. ನ ಕಾಮ ಕರ್ಮ ಬೀಜಾನಾಂ ಯಸ್ಯ ಚೇತಸಿ ಸಂಭವಃ ವಾಸುದೇವೈಕ ನಿಲಯ ಸವೈ ಭಾಗವತೋತ್ತಮಃ.
ಯಾವನ ಮನಸ್ಸಿನಲ್ಲಿ ಕಾಮ್ಯ ಕರ್ಮಗಳ ಅಂಕುರವೇ ಇಲ್ಲದೆ ಯಾವನು ವಾಸುದೇವನನ್ನೇ ಪರಮಾಶ್ರಯನನ್ನಾಗಿ ಹೊಂದಿರುವನೋ ಅವನೇ ಭಾಗವತೋತ್ತಮನು. ನಯಸ್ಯ ಜನ್ಮ ಕರ್ಮಾಭ್ಯಾಂ ನವರ್ಣಾಶ್ರಮ ಜಾತಿಭಿಃ ಸಜ್ಜತೆ ಸ್ಮಿನ್ನಹಂ ಭಾವೋ ದೇಹೇ ವೈಸ ಹರೇ ಪ್ರಿಯಃ. ಯಾವನಿಗೆ ತನ್ನ ದೇಹದಲ್ಲಿ ತಾನು ಸತ್ಕುಲ ಪ್ರಸೂತನೆಂದಾಗಲಿ, ಶ್ರೌತ ಸ್ಮಾರ್ತ ಕರ್ಮಗಳನ್ನು ನಿಷ್ಠೆಯಿಂದ ಮಾಡುತ್ತಿರುವೆನು ಎಂದಾಗಲಿ, ಶ್ರೇ ಶ್ರೇಷ್ಠ ವರ್ಣದಲ್ಲಿ ಹುಟ್ಟಿರುವೆನು ಎಂದಾಗಲಿ, ಶ್ರೇಷ್ಠವಾದ ಆಶ್ರಮ ಧರ್ಮದಲ್ಲಿ ಇರುವೆನೆಂದಾಗಲಿ ಅಹಂಕಾರವು ಆವಿರ್ಭವಿಸುವುದಿಲ್ಲವೋ, ನಿರಹಂಕಾರನಾಗಿ ನಿರಾಡಂಬರದಿಂದಿರುತ್ತಾ ಹರಿಯನ್ನೇ ಸದಾ ಕಾಲದಲ್ಲಿಯೂ ಧ್ಯಾನಿಸುವನು ಅಂತಹವನೇ ಶ್ರೀಹರಿಗೆ ಅತ್ಯಂತ ಪ್ರಿಯನಾದವನು. ನಯಸ್ಯ ಸ್ವ ಪರ ಇತಿ ವಿತ್ತೇಶ್ವಾತ್ಮನಿ ನವಿಧ ವಾಭಿದ ಸರ್ವಭೂತ ಸಮಶಾಂತಂ ಸರ್ವಭೂತ ಸಮಶಾಂತಃ ಸವೈ ಭಾಗವತೋತ್ತಮಃ. ಯಾವನಿಗೆ ಐಶ್ವರ್ಯದ ವಿಷಯದಲ್ಲಿ ತನ್ನದು ಇತರರದ್ದು ಎಂಬ ಭೇದ ಭಾವನೆ ಇರುವುದಿಲ್ಲವೋ, ತನ್ನವರು ಬೇರೆಯವರು ಎಂಬ ಭೇದ ಭಾವನೆ ಇರುವುದಿಲ್ಲವೋ, ಸಮಸ್ತ ಪ್ರಾಣಿಗಳನ್ನು ಸಮಾನವಾಗಿ ಕಾಣುತ್ತಾ ಶಾಂತನಾಗಿರುವನು ಅವನೇ ಭಾಗವತೋತ್ತಮನು. ತ್ರಿಭುವನ ವಿಭವ ಹೇತವೇಪ್ಯಕುಂಠ ಸ್ಮೃತಿರಜಿತಾತ್ಮ ಸುರಾಭಿರ್ವಿಮೃಗಾತ್ ವಿಮೃಗ್ಯಾತ್ ನ ಚಲತಿ ಭಗವತ್ ಪದಾರವಿಂದ ಪ ವಿದ ಇಂದ ಲವ ನಿಮಿಷರ್ಧಪಿ ಲವ ನಿಮಿಷರ್ಧಮಪಿ ಯಸ್ಸ ವೈಷ್ಣವಾಗ್ರಹ. ಬ್ರಹ್ಮೇಂದ್ರಾದಿಗಳಿಂದಲೂ ಅರಸಲ್ಪಡುವ ಅವರಿಗೂ ಲಭಿಸದಿರುವ ಅಜಿತನಾದ ಶ್ರೀಹರಿಯ ದಿವ್ಯ ಪಾದಾರವಿಂದಗಳನ್ನು ಮೂರು ಲೋಕಗಳ ಅಧಿಪತ್ಯಕ್ಕಾದರೂ ಕ್ಷಣಕಾಲ ಕೂಡ ಯಾವನು ಮರೆಯುವುದಿಲ್ಲವೋ ಆ ಮಹಾನುಭಾವನೆ ವೈಷ್ಣವಾಗ್ರೇಸರನು. ಭಗವತ ಉರುವಿಕ್ರಮಾಂಘ್ರಿಶಾಖ ನಖಮಣಿ ಚಿನ್ ಚಂದ್ರಿಕಯ ನಿರಸ್ತತಾನೆ ಹೃದಿ ಕಥಮುಪಸೀದತಾಂ ಪುನಸ್ಸ ಪ್ರಭವತಿ ಚಂದ್ರ ಇವೋದಿತೇರ್ಕತಾಪಃ. ಭಗವಂತನ ಪಾದಗಳಲ್ಲಿನ ಉಗುರುಗಳೆಂಬ ಮಣಿಗಳ ಬೆಳದಿಂಗಳಿನಂತಹ ಕಾಂತಿಯಿಂದ ಒಮ್ಮೆ ಭಕ್ತರ ಹೃದಯ ಸಂತಾಪವು ದೂರವಾಗಿತೆಂದರೆ ಪುನಃ ಅವರ ಹೃದಯದಲ್ಲಿ ತಾಪವು ಹೇಗೆ ತಾನೇ ಉಂಟಾದೀತು? ಚಂದ್ರೋದಯವಾದ ನಂತರ ಸೂರ್ಯನ ತಾಪವು ಇರಲು ಸಾಧ್ಯವೇ? ವಿಸೃಜತಿ ಹೃದಯಂ ನಯಸ್ಯ ಸಾಕ್ಷಾತ್ ಧರಿರಿವ ಧರಿರವ ವಶಾಭಿ ಹಿತೋಪ್ಯಘೌಘನಾಶಃ ಪ್ರಣಯ ರಶನಯ ಘೃತ ಧೃತಾಂಗ್ರಿ ಪದ್ಮ ಸಭವತಿ ಭಾಗವತ ಪ್ರಧಾನ ಉಕ್ತಃ. ನಾಮೋಚ್ಚಾರಣೆ ಮಾಡಬೇಕೆಂಬ ಆಕಾಂಕ್ಷೆ ಇಲ್ಲದೆ ಯಾವುದೋ ನೆಪದಿಂದ ಭಗವಂತನ ದಿವ್ಯ ನಾಮವನ್ನು ಉಚ್ಚರಿಸಿದರೂ ಪರಮ ದಯಾಳುವಾದ ಶ್ರೀಹರಿಯು ಅಂತಹವನ ಸಮಸ್ತ ಪಾಪಗಳನ್ನು ದೂರೀಕರಿಸುತ್ತಾನೆ. ಹೀಗಿರುವಾಗ ಪ್ರೇಮ ಪಾಶದಿಂದ ಅವನ ಚರಣಾರವಿಂದಗಳನ್ನು ಹೃದಯದಲ್ಲಿ ಕಟ್ಟಿಹಾಕಿಕೊಂಡಿರುವ ಭಕ್ತ ಶ್ರೇಷ್ಠನ ವಿಷಯದಲ್ಲಿ ಹೇಳುವುದೇನಿದೆ?
ಅಂತಹವನ ಹೃದಯವನ್ನು ಶ್ರೀಹರಿಯು ಕ್ಷಣ ಮಾತ್ರವಾದರೂ ಬಿಟ್ಟು ಹೋಗುವುದಿಲ್ಲ. ಅಂತಹವನೇ ಭಾಗವತ ಪ್ರಧಾನನು, ಭಾಗವತೋತ್ತಮನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂದದ ಎರಡನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.